ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ಯೂಟ್ಯೂಬ್ ಬಗ್ಗೆ ಒಂದು ವಿಷಯ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ, ತುಂಬ ಜನ ಹೇಳ್ತಾಯಿದ್ರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸು ಮತ್ತು ಏನು ವ್ಯೂಸು ತುಂಬ ಕಮ್ಮಿ ಆಗ್ತಾಯಿದೆ, ಒಂದಿನ ನೋಡಿದ್ದು ವ್ಯೂಸು ಇನ್ನೊಂದು ದಿನ ಇರೋಲ್ಲ, ಒಂದಿನ ಇದ್ದಿದ್ದ ಸಬ್ಸ್ಕ್ರೈಬರ್ಸು ಇನ್ನೊಂದು ದಿನ ಇರೋಲ್ಲ ಅಂತ ಯೂಟ್ಯೂಬರ್ಸು ಏನೋ ಮಾಡ್ತಾಯಿದ್ದಾರೆ ಅಂತ ಅವರು ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾಯಿದ್ರು. ಫ್ರೆಂಡ್ಸ್, ಒಂದು ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಮುಂಚೆ ನಾನು <laughs> ಅಂದ್ಕೊಂಡಿದ್ದೆ ಏನು ವೀಡಿಯೋ ಅಪ್ಲೋಡ್ ಮಾಡೋದು, ವೀಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಅಷ್ಟೇ ಅಲ್ವ ಅಂತ. ಆದರೆ ಖಂಡಿತ ಆ ಥರ ಇಲ್ಲ ಫ್ರೆಂಡ್ಸ್, ತುಂಬ ಕಷ್ಟ ಇದೆ. ವೀಡಿಯೋ ಎಡಿಟಿಂಗ್ ಮಾಡೋದಾಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ವೀಡಿಯೋ ಮಾಡೋದೇನೋ ಮಾಡಿಬಿಡ್ಬೋದು, ಇದನ್ನೆಲ್ಲ ಸೆಟ್ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋರಿಗೆ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ ತುಂಬಾ ನಿಮ್ಮ ಸಪೋರ್ಟ್ ಮುಖ್ಯ, ಸಪೋರ್ಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಲ್ಲ, ವ್ಯೂಸ್ ಬರುತ್ತೆ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ಲ ಅವ್ರಿಗೆ, ಅವರೊಬ್ಬರು ಕೆಲವೊಬ್ಬರು ಹೇಳ್ತಾಯಿದ್ರು, ನಾನೊಂದು ಕೆಲವೊಂದು ಅಷ್ಟು ವೀಡಿಯೋಸ್ ನೋಡಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮ್ಮಿ ಆಗಿದ್ದಾರೆ, ವ್ಯೂಸು ಒಂದು ವೀಕ್ ಮುಂಚೆ ತುಂಬ ಇತ್ತು, 1000 ಮೇಲೆ ಇತ್ತು, ಇವಾಗೆಲ್ಲ ಕಮ್ಮಿ ಆಗಿದೆ ಅಂತ. ಯಾಕೆ ಆ ಥರ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಪ್ಲೀಸ್ ಎಲ್ಲ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆನೆ ಅಂಡೆ ಒಲೆಗೆ ಉರಿ ಹಾಕಿದ್ದೀನಿ. ಗೀಝರ್ ರಿಪೇರಿ ಆಗಿಬಿಟ್ಟಿತ್ತು ಇವತ್ತು, ನೀರು ಕಾಯ್ತಾ ಇರಲಿಲ್ಲ. ಅದಕ್ಕೆ ಸರಿ ಅಂತ ತೆಂಗಿನ ಚಿಪ್ಪು ಮತ್ತು ತೆಂಗಿನ ಗರಿಗಳು ಎಲ್ಲ ಜಾಸ್ತಿ ಇದ್ವು ಅಂದ್ಬಿಟ್ಟು ಅಂಡೆ ಒಲೆಗೆ ಬೆಂಕಿ ಹಾಕಿದ್ದೀನಿ. ನೋಡಿ, ಬೂದಿ ಎಲ್ಲ ಆಚೆಗೆ ತೆಗ್ದಿದ್ದೀನಿ, ತಿಪ್ಪೆಗೆ ಹಾಕ್ಬೇಕು ತೆಗೆದು. ದೊಡ್ಡವನು ಸ್ನಾನ ಮಾಡ್ಕೊಂಡು ಹೋದ, ಇವಾಗ ಚಿಂಟುಗೆ ನೀರು ಕಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಯುತ್ತೆ ಫ್ರೆಂಡ್ಸ್. ಇದರಲ್ಲಿ ಅಂಡೆ ಒಲೆಯಲ್ಲಿ ಇದು ಗುಜರಾತ್ ಬೈಲರ್ ಅಂತಾರಲ್ಲ ಅದು ನೋಡಿ, ಈ ಥರ ಬರುತ್ತೆ ಗುಜರಾತ್ ಬೈಲರು. ಮೇಲೆಗೆ ಈ ಥರ ಹಾಕಿದ್ದೀವಿ ಪೈಪುಗಳು. ಈ ಥರ ಕೋಲಲ್ಲಿ ನೀರು ಕಾಯಿಸೋದ್ರಿಂದ ತಲೆಯಲ್ಲಿ ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್, ಉದುರೋದು ಕಮ್ಮಿ ಆಗುತ್ತೆ. ನಾವು ಇಷ್ಟು ದಿನ ಗೀಝರ್ ಯೂಸ್ ಮಾಡ್ತಾಯಿದ್ವಿ, ಇದು ಇತ್ತು ಅಂದರೆ ಬೆಳಗ್ಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ ಅಂತ ಎಲ್ಲ ಗೀಝರಲ್ಲೇ ಯೂಸ್ ಮಾಡ್ಕೊತಾ ಇದ್ವಿ. ಇವಾಗ ಗೀಝರ್ ರಿಪೇರಿ ಆಗಿರೋದಕ್ಕೆ ಇದು ಯೂಸ್ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಹಚ್ಚಿ ಬೆಳಗ್ಗೆ ಅವ್ನು ಸ್ನಾನ ಮಾಡ್ಕೊಂಡು ಹೋದ. ಇವಾಗ ಈ ಚಿಂಟುಗೆ ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನೀವು ಈ ಥರ ಅಂಡೆ ಒಲೆಯಲ್ಲೆಲ್ಲ ನೀರು ಕಾಯಿಸಿ ಸ್ನಾನ ಮಾಡ್ತೀರಾ, ತಲೆ ಕೂದಲು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಅಂಡೆ ಉರಿ ಹಾಕಿ ತಲೆಗೆ ಸ್ನಾನ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಉದುರೋದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ನಮ್ಮನೇಲಿ ಇದ್ದರೂ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಗೀಝರ್ ಇತ್ತಲ್ವ ಅರ್ಜೆಂಟ್ಗೆ. ಇದು ಬೇಗ ನೀರು ಬಿಸಿ ಆಗೋಲ್ಲ ಫ್ರೆಂಡ್ಸ್. ಇದು ಬಾಯ್ಲರಲ್ಲಿ ತುಂಬ ಹೊತ್ತು ಕಾಯಬೇಕಿದು ಮಂದ ಇದೆ ಕೆಳಗಡೆ ತಳ, ಅದು ಬಿಸಿಯಾಗಿ ನೀರು ಬಿಸಿ ಆಗೋಕ್ಕೆ ಒಂದು ಅವರ್ ಮೇಲೆ ಆಗುತ್ತೆ ಅನ್ನೋದು ಅರ್ಜೆಂಟಿಗೆ ಗೀಝರಲ್ಲಿ ಮಾಡ್ಕೊಬಿಡ್ತಾಯಿದ್ವಿ. ಇವಾಗ ಗೀಝರ್ ರಿಪೇರಿ ಆಗಿರೋದಕ್ಕೆ ಬೇರೆ ಇದಿಲ್ಲ ಆಪ್ಷನ್ನು, ಅದಕ್ಕೆ ಇದರಲ್ಲಿ ಬೆಂಕಿ ಹಾಕ್ಬಿಟ್ಟು ನೀರು ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಥರ ಎಲ್ಲ ಬೆಂಕಿ ಒಳಗಡೆ ಹಾಕ್ಬಿಟ್ಟು ಈ ಥರ ಇದು ಡೋರ್ ಕ್ಲೋಸ್ ಮಾಡಿಬಿಟ್ರೆ ಹೊಗೆ ಏನು ಆಚೆ ಬರಲ್ಲ, ಆಚೆ ಎಲ್ಲ ಮೇಲೆ ಹೋಗುತ್ತೆ ಹೊಗೆ ಎಲ್ಲ. ಈ ಥರ ಪೈಪ್ ಹಾಕಿದ್ದೀವಿ ನೋಡಿ, ಆ ಥರ ಮೇಲೆ ಹೋಗುತ್ತೆ, ಮನೆ ಒಳಗಡೆ ಏನು ಹೊಗೆ ಬರಲ್ಲ. ನೋಡಿ, ಈ ಥರ ಡೋರ್ ಕ್ಲೋಸ್ ಮಾಡಿಬಿಡ್ಬೋದು. ಇವಾಗ ಸ್ವಲ್ಪ ಅಲ್ಲಿ ಕೋಲ್ ಅಡ್ಡ ಇದ್ದಾವೆ, ಅದಕ್ಕೆ ಆಗ್ತಾಯಿಲ್ಲ. ಈ ಥರ ಡೋರ್ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಸೈಡಲ್ಲಿ ಲಾಕಿದೆ, ಲಾಕ್ ಹಾಕ್ಬಿಟ್ರೆ ನೀರು ಕಾಯ್ಕೊಳ್ಳುತ್ತೆ ಫ್ರೆಂಡ್ಸ್. ನೀರು ಮಾತ್ರ ಚೆನ್ನಾಗಿ ಬಿಸಿ ಆದರೆ ಚೆನ್ನಾಗಿ ಕಾಯ್ಕೊಳ್ಳುತ್ತೆ. ಅಂಟ್ಸೋಕೆ ಸೋಂಬೇರಿ ಬಿದ್ದು ಆಗ್ತಾ ಇರಲಿಲ್ಲ ಅಷ್ಟೇ.
ನೋಡಿ ಫ್ರೆಂಡ್ಸ್, ನಾನು ವೇಸ್ಟ್ ಎಲ್ಲ ಈ ಥರ ಗೋಣಿ ಚೀಲಕ್ಕೆ ತುಂಬಿಸಿಟ್ಕೊತೀನಿ, ಯಾವಾಗಲೂ ಯೂಸ್ ಬರುತ್ತೆ ಅಂತ. ಇವಾಗ ಗೋಣಿ ಚೀಲ ತುಂಬ ಇತ್ತು, ಎಲ್ಲ ಖಾಲಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಅದರಲ್ಲೇ ನೀರು ಕಾಯಿಸಿರೋದೆಲ್ಲ ನೋಡಿ ಈ ಥರ ಕ್ಲೋಸ್ ಮಾಡಿಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಒಳಗಡೆ ಕಸ ಗುಡಿಸ್ತಾ ಇದ್ದರೆ ಅದು ಯಾವ ಕಡೆಯಿಂದ ಬಂತೋ ಏನೋ ಹಾವು ಸೈಲೆಂಟಾಗಿ ಬರ್ತಾಯಿದೆ. ನಾನು ಏನು ಈ ಥರ ಬರ್ತಾಯಿದೆ ಅಂತ ನೋಡಿದ್ರೆ ಹಾವು, ಯಪ್ಪ ಭಯ ಆಗ್ಬಿಡ್ತು. ನಾನು ಗೇಟ್ ಹಾಕ್ಕೊಂಡಿಲ್ಲ, ಒಳಗಡೆ ಇದ್ದೀನಿ ನಾನು. ಅದಲ್ಲಿ ಗಾಡಿ ಹತ್ರ ಇದೆ, ಏನು ಹಾವು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬೇರೆ ಎಲ್ಲ ತೋಟದಲ್ಲಿದ್ದಾರೆ, ಹಸುಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿದ್ದಾರೆ. ನೋಡಿ, ಅಷ್ಟೊತ್ತಿಂದ ಅಲ್ಲೇ ಇದೆ, ಅದು ಕದಲ್ತಾ ಇಲ್ಲ, ಏನು ಹಾವು ಅಂತಲೂ ಗೊತ್ತಿಲ್ಲ. ಸೈಲೆಂಟಾಗಿ ಬಂದು ಆ ಕಡೆಯಿಂದ ಅಲ್ಲಿದೆ. ನನಗೆ ಮೈಯೆಲ್ಲ ಒಂಥರ ಜುಮ್ ಅನಿಸ್ಬಿಡ್ತು ಫ್ರೆಂಡ್ಸ್. ನೋಡಿದ್ರೆ ನನಗೆ ಫಸ್ಟೇ ಭಯ, ಮನೇಲಿ ಬೇರೆ ಯಾರೂ ಇಲ್ಲ, ಈ ಕಡೆ ಬೇರೆ ಪಾತ್ರೆ ಎಲ್ಲ ಇಟ್ಟಿದ್ದೀನಿ, ಬಾತ್ರೂಮ್ ಬಾಗಿಲು ಹಾಕಿಲ್ಲ, ಎಲ್ಲೋ ಹೋಗ್ಬಿಡುತ್ತಂತ ಭಯ ಆಗ್ತಾಯಿದೆ ನನಗೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೀನಿ. ನೋಡಿ ಅಲ್ಲೇ ಇದೆ. ನೋಡಿ ಫ್ರೆಂಡ್ಸ್, ಅಲ್ಲೇ ಇದೆ. ಅಷ್ಟೊತ್ತಿಂದ ಅದು ಕದಲಾಡ್ತಾನೆ ಇಲ್ಲ, ಏನೋ ತಿಂದ್ಬಿಟ್ಟಿದೆ, ಕದಲಾಡ್ದೆ ಅಲ್ಲೇ ಇದೆ. ನಮ್ಮ ಸ್ಕೂಬಿ ಬೇರೆ ಕಿರ್ಚ್ತಾ ಇದೆ. ಅದು ಇಲ್ಲಿದ್ದಿದ್ರೆ ಎಲ್ಲೂ ಯಾರನ್ನೂ ಬರೋಕ್ಕೆ ಬಿಡ್ತಾ ಇರಲಿಲ್ಲ. ಅಲ್ಲಿ ಕಟ್ಟಾಕಿದ್ದೀವಿ ಆಚೆ. ನೋಡಿ ಅಲ್ಲೇ ಇದೆ ಎಷ್ಟೊತ್ತಿಂದ. ನಾನು ಗೇಟ್ ಹಾಕ್ಕೊಂಡು ಒಳಗಡೆ ಇದ್ದೀನಿ ಫ್ರೆಂಡ್ಸ್, ನನಗೆ ಭಯಗೆ.
ಅದು ಯಾವ ಕಡೆಯಿಂದ ಬಂತೋ ಏನೋ, ನಾನು ಹಂಗೆ ಇದ್ದೀನಿ. ನಮ್ಮ ಮನೆಯವ್ರು ಬಂದರು ಈಗ. ನೋಡಿ ಫ್ರೆಂಡ್ಸ್, ತೋಟಕ್ಕೆ ಬಂದಿದ್ದೆ. ಇಲ್ಲ ಹಸು ಕುರಿಗಳನ್ನೆಲ್ಲ ಕಟ್ಟಾಕಿದ್ದೀವಿ. ನೋಡಿ, ಹಸುಗಳೆಲ್ಲ ಮೇಯ್ತಾ ಇದೆ. ನಮ್ಮ ಮನೆಯವರು ಟ್ಯೂಬೆಲ್ಲ ತೆಗಿತಾ ಇದ್ದಾರೆ ಹಾಕಿರೋದು. ಹಸುಗಳು ಕುರಿಗಳು ಎಲ್ಲ ಇಲ್ಲಿ ಮೇಯ್ತಾ ಇದ್ದಾವೆ. ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದಾರೆ. ನಾನು ಬೆಳಗ್ಗೆ ಬಂದು ಎಲ್ಲ ಕಟ್ಟಾಕಿ ಹೋಗಿದ್ದೆ. ಮತ್ತು ಕುರಿಗಳು ಆ ಕಡೆಗೆ ಹೋಗ್ಬಿಡ್ತವೆ ಅಂದ್ಬಿಟ್ಟು ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಫ್ರೆಂಡ್ಸ್. ನೋಡಿ, ಎಲ್ಲ ತಿಂತಾ ಇದ್ದಾವೆ. ನೋಡಿ, ಇಲ್ಲಿ ಕುರಿ ಹಸು ಎಲ್ಲ ಇದೆ. ಎಲ್ಲ ಒಣಗೋಗಿದೆ ಫ್ರೆಂಡ್ಸ್. ಜೋಳ ಕಡ್ಡಿ ಇದಾಗ್ತಾ ಇದ್ದಾರೆ ಒಂದು ಕಡೆಯಿಂದ. ಮತ್ತು ಇದು ನೋಡಿ, ಇದು ಡ್ರಿಪ್ ವೈರು, ಇದು ಹಾಕಿದ್ವಿ, ಇದನ್ನೆಲ್ಲ ತೆಗಿತಾ ಇದ್ದಾರೆ. ನೋಡಿ, ಅಲ್ಲಿ ನಮ್ಮ ಮನೆಯವ್ರು ತೆಗಿತಾ ಇದ್ದಾರೆ. ಬಿಸಿಲು ಫ್ರೆಂಡ್ಸ್, ಬಿಸಿಲಿಗೆ ಬಂದರೆ ಬಿಸಿಲು, ಮನೆಗೆ ಹೋದರೆ ಚಳಿ ಫ್ರೆಂಡ್ಸ್.